ದಯಮಾಡಿ ನಿಮ್ಮ ಮನೆತನೆಯ ಮಾನ ಮರ್ಯಾದೆ ಎಲ್ಲ ನಿಮ್ಮ ಕೈಯಾಗೈತಿ. ಆ ಹುಡುಗನಿಗೆ ಅಥವಾ ಹೆಣ್ಮಗಳಿಗೆ ಮೆಚುರಿಟಿ ಬರಬೇಕು, ತಿಳುವಳಿಕೆ ಬರಬೇಕು. ಆ ತಿಳುವಳಿಕೆ ಬಂದಾಗ ಒಂದು ದಿವಸ ತಾವು ಮೊಬೈಲ್ ಕೊಡ್ರ ಹೊರತಾಗಿ ಆ ಮೊಬೈಲ್ದ ದುರುಪಯೋಗ ಇವತ್ತು ಸಿಕ್ಕಾಪಟ್ಟೆ ಆಗಾಕತ್ತದ. ಅದರ ಬಗ್ಗೆ ನಾನು ತಿಂಗಳದಾಗ ದೀಡ್ ತಿಂಗಳದಾಗ ಒಂದು ಪಂಚಿಕೆ ಮಾಡಾಕತ್ತಾನೆ. ಬಟ್ ಇದನ್ನು ನಮಗೆ ಅನ್ಸಿರ್ಕಿಲ್ಲ. ಬಟ್ ಮೊಬೈಲ್ ಇಷ್ಟು ಫಾಸ್ಟಾಗಿ ಬರಾಕತ್ತದ. ಅದ್ರ ಜೊತೆಗೆ ಹುಡುಗರಿಗೂ ಹೇಳ್ತಾನೆ, ಅವರು ಇವತ್ತು ಮೊಬೈಲ್ ಲೈಟ್ನಾಗ ದುಶ್ಚಟಗಳನ್ನು ಅಥವಾ ಈ ಹೊಲಗೊಳದಾಗ ಕೂತು ಕುಡಿಯುವಂಥದ್ದನ್ನು ನಾನು ಕಣ್ಣಾರೆ ನೋಡ್ತಾನೆ. ಖರೆ ಏನು ಮಾಡೋಕ್ಕಾಗವಲ್ತು. ಈಗ ಮೊಬೈಲ್ದಾಗ ಎಲ್ಲ ಶೆರೆ bottle use and throw, glass use and throw, soda bottle use and throw. ಇವ್ರು ಮೊಬೈಲ್ ಹಚ್ಕೊಂಡು ಒಂದು ನಾಲ್ಕು ಮಂದಿ ಕೂತು ಕುಡಿದು ನೆಟ್ಕ ಮನೆಗೆ ಹೋಗ್ತಾರು. ಏನು ಅವು ಯಾರ, ಅಪ್ಪ ಯಾರ, ಅಕ್ಕ ಯಾರ, ತಂಗಿ ಯಾರ, ಏನೂ ಗಮನಕ್ಕೆ ಇರಂಗಿಲ್ಲ. ಸಿಕ್ಕಾಪಟ್ಟೆ ಸಾಲ ಮಾಡ್ಕೋತಾರು. ಸಾಲ ಆತಪ್ಪ ಅಂದ್ರೆ ಊರ್ಲ್ ಹಾಕೊಳಕ್ಕೆ ನಿಲ್ತಾರು. ಆ ಊರ್ಲ್ ಹಾಕ್ಕೊಂಡ್ರಂದ್ರೆ ಇವತ್ತು ಹಿಂದಿದ್ದಂಥ ಹೆಂಡತಿ, ಮಕ್ಕಳು, ಅವ್ವ ಅಪ್ಪ ಅವ್ರ ಗತಿ ಏನು? ಅದ್ರ ಬಗ್ಗೆನೂ ಇವತ್ತು ಗಂಡು ಮಕ್ಕಳ ಚಿಂತೆ ಮಾಡಬೇಕು. ಈ ನಮ್ಮ ಮನೆತನದ ಮಾನ ಕಾಯುವಂಥ ಹೆಣ್ಮಕ್ಳ ಬಗ್ಗೆನೂ ಸಹಿತ ಇವತ್ತು ಹೆಣ್ಮಕ್ಳ ಚಿಂತನೆ ಮಾಡಬೇಕು. ಒಟ್ಟಾರೆಯಾಗಿ ಮೊಬೈಲ್ದಿಂದ ನಿಮ್ಮ ಮನೆಯನ್ನು ದೂರ ಇಟ್ಟಷ್ಟು ಒಳ್ಳೆಯದು ಅನ್ನುವಂಥ ಮಾತನ್ನು ಅವ್ರ ತಿಳುವಳಿಕೆ ಬಂದಾಗ ಕೊಡ್ರಿ, ನಾ ಬೇಡ ಅನ್ನಂಗಿಲ್ಲ. ಇದು ಉಪ್ಪ, ಇದು ಸಕ್ರೆ, ಇದು ಬೆಲ್ಲ, ಇದು ಖಾರ, ಇದು ಬೆಲ್ಲ ಅನ್ನೋದು ತಿಳುವಳಿಕೆ ಬಂದಾಗ ಕೊಡ್ರಿ. ಆ ತಿಳುವಳಿಕೆ ಬರೋಕ್ಕಿಂತ ಮೊದಲು ನೀವು ಕೊಟ್ಟದ್ದಾದ್ರೆ ಅನಾಹುತಗಳನ್ನ ನಾವೇ ಎದುರಿಸ್ಬೇಕಾಕೈತೆ ಅನ್ನೋ ಮಾತನ್ನು ಹೇಳಿ ಇವತ್ತಿನ ದಿವಸ ಹಿಂಗೆ ನನ್ನ ಮಗಳದ್ದು ಹಿಂಗೆ ಆಗೈತ್ರಿ ಅಂದ. ನಾನು ನೀ ಗಟ್ಟಿ ಮನಸ್ಸು ಮಾಡೇನಿ, ಗಟ್ಟಿ ಮನಸ್ಸು ಮಾಡು. ಆಕಿ ಆಧಾರ್ ಕಾರ್ಡ್ ಸುಡ, LC certificate ಸುಡ, ರೇಷನ್ ಕಾರ್ಡ್ ಸುಡ, ಎಲ್ಲ ಸುಡು. ಆಕಿ ಇನ್ನೊಂದು ತಿಂಗಳು 2 ತಿಂಗಳು ನಿನ್ನ ಮನೆಗೆ ಬರ್ತಾಳೆ, ಅವಾಗ ಬಂದಾಗ ನೀ ಏನು ಹೇಳೋದು ನಾ ಹೇಳ್ತಾನೆ ಅಂತ ಹೇಳಿ. ಆ ಪ್ರಕಾರ ಅವರಪ್ಪ ಭಾಳ ಒಳ್ಳೆಯ ಮನುಷ್ಯ ಇದ್ದ, ಅವನು ಸುಟ್ಟ. ಆ ಒಂದು 2 ತಿಂಗಳು ಆದ ಕೂಡ ಹುಡುಗಿ ಬತ್ತು, ಇಲ್ಲಪ್ಪ ನಾ ಮನೆಗೆ ಬರ್ತಾನು ನೋಡುವ, ನಿಂದು ಕಾಗದ ಪತ್ರ ಕಂಪ್ಲೀಟ್ ಎಲ್ಲ ಸುಟ್ಟಿದಾನ, ನಮ್ಮ ಪಾಲಿಗೆ ನೀ ಸತ್ತಿದಿ, ತಿರುಗಿ ನಮ್ಮ ಮನೆ ಕಡೆ ಹಾಯ್ ಬೇಡತ್ತ ಅವನ ಕಡೆ ಅನ್ನಕ್ಕೆ ಹಚ್ಚದವ, ಮನಸ್ಸು ಗಟ್ಟಿ ಮಾಡಿ ಅನ್ನಕ್ಕೆ ಹಚ್ಚದವ ನಾನು ಇದೇ Ramesh_Katti. ಅನಿವಾರ್ಯ ಐತಿ, ಅನಿವಾರ್ಯ ಐತಿ. ಯಾಕಂದ್ರೆ ಹುಡುಗಿ ಬದುಕಬಹುದು, ಇನ್ನೊಬ್ಬ ಮತ್ತೊಬ್ಬ ಇನ್ನೊಬ್ಬ ಅವನೊಬ್ಬ ಯಾರ ಜೋಡಿ ಬದುಕ್ಬೋದು, ಆದರೆ ಮಾನ ಮರ್ಯಾದೆ ಇಲ್ದ ಅವ್ವ ಅಪ್ಪ ಬದುಕಕ್ಕೆ ಶಕ್ಕಿಲ್ಲ, ಅವ್ವ ಅಪ್ಪ ಬದುಕಕ್ಕೆ ಶಕ್ಕಿಲ್ಲ. ಯಾಕಂದ್ರೆ ಒಂದು ಮಾನ ಮರ್ಯಾದೆಯಿಂದ ಬಂದಿರ್ತಾರೆ ಅವ್ರು. ಈ ಸಣ್ಣ ಹುಡುಗರು ಮಾಡು ಹುಡುಗ ಅಥವಾ ಹುಡುಗಿ ಮಾಡುವಂಥ ತಪ್ಪಿಗೆ ತಮ್ಮ ಇಡೀ ಜೀವನ ಬಲಿ ಕೊಡುವಂಥ ಪರಿಸ್ಥಿತಿ ಅಥವಾ ಸಮಾಜದಲ್ಲಿ ತೆಳಕ ಮಾರಿ ಹಾಕೊಂಡು ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ನಮ್ಮನ್ನು ಎಲ್ಲರನ್ನೂ ಎಚ್ಚರಿಕೆ ಮಾಡ್ತಾ ಇದ್ದಾನೆ. ಮೊಬೈಲ್ದಿಂದ ದಯಮಾಡಿ ಶಕ್ಕಿದ್ದಷ್ಟು ದೂರ ಇಡ್ರಿ. ಒಂದ್ ವೇಳೆ ಕುಡುದ ಇದ್ರೆ ಕೂಡ್ರಿ, 1200 ರೂಪಾಯಿ ಸಿಗ್ತೈತೆ, ಅದು ಬರೀ ಹಲೋ ಆತೈತಿ, ಅಂಥವು ಕೂಡ್ರಿ ನಡೀತೈತಿ. ಆದರೂ ಸಹಿತ ಶಕ್ಕಿದ್ರೆ ದೂರ ಇಡ್ರಿ. ಈ ಮೊಬೈಲ್ ಬಂದಾಗಿನ ಸಂಬಂಧಗಳು ಹೋಗಿದಾವೆ, ಕಟ್ಟಿ ಕೂತು ಮಾತಾಡೋದು ಹೋಗೈತಿ, ಚರ್ಚಾ ಹೋಗೈತಿ. ಯಾಕಂದ್ರೆ ನಾವು ಸಣ್ಣಾಗಿರ್ತಾಗ ಸಾಲಿಂದ ಹೊರಗೆ ಬರಕೂಡ್ದ ಎಲ್ಲ ಕಟ್ಟಿ ಮ್ಯಾಗ ಹೆಂಗಸರು ಇರ್ತಾರೆ. ಮಣಿ ಕೂಳ್ತಿಂದ ಮಂದಿ ಉಸಾವ್ರಿ ಮಾಡ್ತಾರೆ, ಆಕೆ ಸತ್ಲು ಈಕೆ ಸತ್ಲು, ಅವ ಮತ್ತೊಂದು ಮಾಡ್ಕೊಂಡು ಇವ್ ಮತ್ತೊಂದು ಮಾಡ್ಕೊಂಡು ಇವ್ ಮೂರನೇದು ಹೆಣ್ಣು ಇಟ್ಟು ಆರನೇದು ಹೆಣ್ಣು ಇಟ್ಟು ಏಳನೇದು ಗಂಡು ಇಟ್ಟು ಏನಕ್ಕೇನ್ರ ಮಾತಾಡ್ತಾರೆ. ಖರೆ ಅದು ಚಲೋಲ್ಲ ಒಂದು ಲೆಕ್ಕಲೆ. ಬಟ್ ಇದು ಇವತ್ತು ಸಮಾಜಕ್ಕೆ ಒಂದು ಕಂಟಕವಾಗಿ ಇವತ್ತು ದಿವಸ ಮೊಬೈಲ್ ಪರಿಣಾಮ ಆಗಿದೆ. ಬಟ್ ಒಳ್ಳೇದು ಐತೆ, ಅದ್ರೊಳಗೆ ಒಳ್ಳೇದಿಲ್ಲ ಅಂತ ನಾನು ಹೇಳಕತ್ತಿಲ್ಲ. ಒಳ್ಳೇದ್ರ ಬಗ್ಗೆ ಹೋದರೆ ಭಾಳ ಒಳ್ಳೇದು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಹೆಣ್ಮಕ್ಳು ಮತ್ತು ಗಂಡ್ಮಗ ಸತಿಪತಿಯಲ್ಲಿ ಮನಸ್ಸುಗಳು ಮಾತಾಡ್ಬೇಕು, ಮನುಷ್ಯನಾಗ ಮಾತಾಡ್ಬೇಕು. ಹೆಂಡ್ತಿ ಆ ಕಡೆ ನೋಡ್ರೆ ಇದು ನನ್ನ ಹೆಂಡ್ತಿಗೆ ಬೇಕಾಗೈತೆ ಅಂತೇಳಿ ಗಂಡ ಗೊತ್ತಾಗ್ಬೇಕು. ಬರೇ ಆಕೆ ಅಂದ್ರೆ ಸತಿ ಆ ಕಡೆ ನೋಡ್ರೆ ಗಂಡ ಗೊತ್ತಾಗ್ಬೇಕಲ್ಲ, ಇದು ನನ್ನ ಹೆಂಡತಿಗೆ ಬೇಕಾಗೈತಿ. ಗಂಡ ಆ ಕಡೆ ಕಣ್ಣು ಹಾಯಿಸಿ ನೋಡ್ರೆ ಹೆಂಡತಿಗೆ ಗೊತ್ತಾಗ್ಬೇಕಲ್ಲ, ಇದು ನನ್ನ ಗಂಡಗೆ ಬೇಕಾಗೈತಿ. ಆ ಒಂದು ನದರಿನ ಜೀವನ ಅಂತಾರೆ. ಆ ಒಂದು ಸಂಬಂಧ ಮನುಷ್ಯನ ತಿಳುವಳಿಕೆ, ಅರ್ಥಪೂರ್ಣವಾಗಿರ್ತಕ್ಕಂಥ ತಿಳುವಳಿಕೆ ಇಟ್ಕೊಂಡು ಸಂಸಾರದಿಂದ ಸದ್ಗತಿಯನ್ನು ಮಾಡೋದ್ರ ಮುಖಾಂತರ ತಮ್ಮ ಮನೆತನಕ್ಕೆ ಒಳ್ಳೆಯ ಕೀರ್ತಿಯನ್ನು, ಸಮಾಜದಲ್ಲಿ ಒಳ್ಳೆಯ ಕೀರ್ತಿಯನ್ನು, ಊರಿಗೆ ಒಳ್ಳೆಯ ಕೀರ್ತಿಯನ್ನು, ನಿಮ್ಮ ಗಂಡಾಗಲಿ ಹೆಂಡತಾಗಲಿ ನಿಮ್ಮ ತಂದೆ ತಾಯಿಗಳು ಒಳ್ಳೆಯ ಕೀರ್ತಿಯನ್ನು ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರಿ. ಆ ನಿಟ್ಟಿನಲ್ಲಿ ತಾವು ಸಾಗ್ರಿ ಅನ್ನುವಂಥ ಮಾತನ್ನು ಹೇಳಿ. ಆದರೆ ಧರ್ಮದ ಜಾಗೃತಿ ಮಾಡುವಂಥ, ಧರ್ಮದಲ್ಲಿ ಆಗ್ತಿರ್ತಕ್ಕಂಥ ಚಿಂತನೆಗಳನ್ನು ಮಾಡುವಂಥ ಒಂದು ವೇದಿಕೆ. ನಮ್ಮ ಧರ್ಮದಲ್ಲಿ ಏನು ಆಗ್ತಾ ಇದೆ, ಹಿಂದೆ ಯಾವ ರೀತಿ ಇತ್ತು, ಈಗ ಏನು ನಡೀತಾ ಇದೆ, ಮುಂದೆ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಧರ್ಮದ ಚಿಂತನೆ ಇವತ್ತಿನ ದಿವಸ ಈ ಒಂದು ವೇದಿಕೆಗಳ ಮುಖಾಂತರ ಆಗಬೇಕು. ಈ ವೇದಿಕೆಗಳ ಮುಖಾಂತರ ಆಗಬೇಕಂತ ಸಂದರ್ಭದಲ್ಲಿ ಕೇವಲ ಇದೊಂದೇ ಅಲ್ಲದೆ ಸತ್ಸಂಗ ಸಮ್ಮೇಳನಗಳನ್ನು ಮಾಡ್ತಾರೆ, ಪ್ರವಚನಗಳನ್ನು ಹೇಳ್ತಾರೆ, ಕೀರ್ತನವನ್ನು ಹೇಳ್ತಾರೆ. ಅದರ ಮುಖಾಂತರ ನಮ್ಮ ಧರ್ಮದಲ್ಲಿ ಆಗ್ತಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇನ್ನೂ ಏನಾದರೂ ಹೆಚ್ಚಿನ ಬದಲಾವಣೆಗಳನ್ನು ನಾವು ತರಬೇಕನ್ನುವಂಥ ವ್ಯವಸ್ಥೆಯನ್ನು ಇದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಚರ್ಚೆ ಮುಖಾಂತರ ವಾಸ್ತವಿಕವಾಗಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವುಗಳನ್ನ ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನವನ್ನು ನಮ್ಮ ಶರಣು ಶರಣೆಯರನ್ನು ಕೂಡಿ ಮಾಡಬೇಕಾಗ್ತದೆ. ಇವತ್ತು ಹೇಳಿದರು, ಹೇಳುವ ಹಾಗೆ ಸಂಸಾರದಿಂದ ಸದ್ಗತಿ, ಸಂಸಾರ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ನಾನು ತಿಳ್ಕೊಂಡದ್ರ ಬಗ್ಗೆ, ನಾನು ಓದಿದ್ದನ್ನರ ಬಗ್ಗೆ ನಾನು ನಿಮ್ಗೆ ಹೇಳಬೇಕಾದ್ರೆ, ಗಂಡ ಸತಿ ಪತಿಗಳ ಮಾತು ಮುಖ್ಯವಲ್ಲ, ಮನಸ್ಸು ಮನಸ್ಸುಗಳು ಮಾತನಾಡಬೇಕು ಹೊರತಾಗಿ ಧ್ವನಿಗಳು ಮಾತಾಗಬಾರದು. ಸತಿಪತಿಗಳ ಸುಖವಾಗಿ ನೀವು ಇರಬೇಕಂದ್ರೆ ನಿಮ್ಮ ಮನಸ್ಸು ಅವ್ರ ಜೊತೆ ಮಾತಾಡಬೇಕು, ಅವರ ಮನಸ್ಸು ನಿಮ್ಮ ಜೊತೆ ಮಾತಾಡಬೇಕು. ಒಬ್ಬರಿಗೊಬ್ಬರನ್ನ ಅರ್ಥ ಮಾಡಿ ಬದುಕುವಂಥ ಒಂದು ವ್ಯವಸ್ಥೆ ಅಲ್ಲಿ ಬಂದಿರಬೇಕು.
ಸತಿಪತಿಗಳು ಇವತ್ತು ದಿವಸ ಅಂತಂದ್ರೆ ಇನ್ನೊಬ್ಬರನ್ನ ನೋಡಿ ನನಗಿದು ಬೇಕು, ಇನ್ನೊಬ್ರು ನೋಡಿ ಇದನ್ನು ನನಗೆ ಮಾಡು ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ ಸತಿಪತಿಗಳು ಹೋಗಬಾರ್ದು. ನಮ್ಮ ಹಾಸಿಗೆ ಎಷ್ಟಿದೆ ಅಷ್ಟಕ್ಕೆ ಕಾಲು ಚಾಚಿ ನಮ್ಮ ಬದುಕನ್ನು ಸ್ವಚ್ಛವಾಗಿ ಸುಂದರವಾಗಿ ಇಡುವಂಥ ವ್ಯವಸ್ಥೆಯಲ್ಲಿ ಸತಿ ಎಷ್ಟು ಕಾರಣೀಭೂತಳೋ ಅಷ್ಟೇ ಕಾರಣೀಭೂತ ಇವತ್ತು ದಿವಸ ಪತಿಯೂ ಇರಬೇಕು. ಆ ಒಂದು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಇವತ್ತು ಅನೇಕ ವಿಷಯಗಳಲ್ಲಿ ಬಹುಶಃ ಇಲ್ಲಿದ್ದಂಥ ಎಲ್ಲರೂ ನನ್ನ ಹಿಡ್ಕೊಂಡು, ಪರಮ ಪೂಜ್ಯರನ್ನ ಬಿಟ್ಟು ನನ್ನ ಎಲ್ಲ ಹಿಡ್ಕೊಂಡು, ನಾನು ಹೆಂಡತಿ ಜೋಡಿ ಬಡ್ದಾಡಿದನು, ನೀವು ಬಡ್ದಾಡಿದಿರಿ. ಇಲ್ಲದೆ ಯಾರೂ ಅನ್ನಕ್ಕೆ ಬರಂಗಿಲ್ಲ. ನಾ ಏನು ಓಪನ್ ಹೇಳ್ತಾರೋ ನೀವು ಒಟ್ಟು ಹೇಳೋದಿಲ್ಲ. ಕೆಲವೊಬ್ಬರು ಎಲ್ಲರೂ ಬಡ್ದಾಡಿರ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೂ ಬಡ್ದಾಡಿರ್ತಾರೆ. ಆದರೆ ಕೆಲವೊಂದು ಸಣ್ಣ ವಿಷಯ ಒಬ್ರು ಯಾರೋ ಹ್ಞೂ ಅಂದ್ರೆ ಮುಗಿದು ಹೋಗ್ತೈತೆ ಅದು. ಒಬ್ರು ಯಾರೇ ಒಂದು ಕಲ್ಲ ಹಿಂದೆ ಒಂದು ಕಲ್ಲ ಮುಂದೆ ಸರಿಬೇಕಾಕೈತೆ. ಇವತ್ತು ನಿಮಗೊಂದು ಉದಾಹರಣೆ ಹೇಳ್ತೀನಿ ನಾನು. ಈಗ ನಿಮ್ಮ ಮಣಿನೂ ಕಟ್ಬೋದು, ನನ್ನ ಮಣಿನೂ ಕಟ್ಬೋದು, ಮತ್ತೊಂದು ಕಟ್ಬೋದು, ಸಾಲಿ ಕಟ್ಬೋದು, ಇನ್ನೊಂದು ಏನೋ ಕಟ್ಟಡ ಕಟ್ಬೋದು. ಕಲ್ಲು ಹೊಡೆದವ ಯಾರು? ಗೌಂಡ್ಯನ. ಗ್ವಾಡಿ ಕಟ್ಟವನು ಅವ ಗೌಂಡ್ಯ. ಗ್ವಾಡಿ ಮ್ಯಾಗ ಹತ್ತಿ ಆ ಕಲ್ಲು ತಾರೋ ಅಂತಾನ. ಆ ಕಲ್ಲು ತಾರೋ ಅಂದ ಕೂಡಲೇ ಅವ ಕಲ್ಲು ಇವು ತಳಗಿ ನಾವು ಕಲ್ಲು ಕೊಡ್ತಾನೆ. ಆ ಕಲ್ಲು ಕೊಟ್ಟ ನಂತರ ಅದನ್ನು ಪಟ್ನ ಇಟ್ಟು ಕೂಡಲೇ ಕರೆಕ್ಟಾಗಿ ಕಲ್ಲು ಕುಂಡಿರ್ತೈತೇನ್ರದ? ಕುಂಡ್ರದಿಲ್ಲ. ಇಲ್ಲೋ ಅಲ್ಲಿ ಒಂದು ಸಣ್ಣದೊಂದು ಎರಡು ಚಿಪ್ಪಗಿ ಅಂತಾನೆ, ಇನ್ನೊಂದು ಸ್ವಲ್ಪ ಸಿಮೆಂಟ ಉಸುಕ ಬರ್ತಿತ್ತ ಅಂತಾನೆ. ಮತ್ತು ಅವ ಕಲ್ಲು ಹೊಡೆದವ, ಅವ ಗಾಡಿ ಅವ ಕಟ್ಟವ, ಕಲ್ಲು ಹೊಡೆದವ ಅವ, ಮಾಪ್ ತೊಗೊಂಡವ ಅವ. ಇಷ್ಟೆಲ್ಲ ಮಾಡಿದಾಗೂ ಸಹಿತ ತಾ ಹೊಡೆದದ್ದು, ತಾ ಮಾಪ್ ತೊಗೊಂಡದ್ದು, ತಾ ಇಟ್ಟದ್ದು ಕಲ್ಲ ಸರಿಯಾಗಿ ಕುಂಡ್ಲಿಲ್ಲ. ಮತ್ತು ಅದಕ್ಕೆ ಹಿಂದ ಮುಂದ ಚಿಪ್ಪ ಮಾಲ ಅಂದರೆ ಉಸುಕ ಸಿಮೆಂಟ ಕಲಿಸಿದ್ದನ್ನೆಲ್ಲ ಹಾಕಿದಾಗ ಅದು ಸರಿಯಾಗಿ ಕುಂಡಿರ್ತೈತಿ. ಅಂದರೆ ಯಾವ ಗೌಂಡಿ ಮಣಿ ಕಟ್ಟುವಂಥ ಒಬ್ಬ ಗೌಂಡ್ಯ ತಾನ ಮಾಪ್ ತೊಗೊಂಡು ತಾನ ಎಲ್ಲ ಮಾಡಿ ಇವತ್ತು ದಿವಸ ಕಲ್ಲು ಕೊಡಪ್ಪ ಅಂದ್ಕೊಳ್ಳಿ ಕೊಟ್ಟರೆ ಇಮಿಡಿಯೇಟಾಗಿ ಕುಂಡಂಗಿಲ್ಲ. ಒಂದು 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 ಸಂದರ್ಭ ಬರ್ತೈತಿ, ಗಂಡರೆ ಒಂದು ಹೆಜ್ಜೆ ಹಿಂದೆ ಸರಿಬೇಕಾಕೈತಿ, ಹೆಂಡ್ತರೆ ಒಂದು ಹೆಜ್ಜೆ ಮುಂದೆ ಬರ್ಬೇಕಾಕೈತಿ, ಗಂಡರೆ ಒಂದು ಹೆಜ್ಜೆ ಮುಂದೆ ಬರ್ಬೇಕಾಕೈತಿ, ಅಥವಾ ಹೆಂಡ್ತರೆ ಒಂದು ಹೆಜ್ಜೆ ಹಿಂದೆ ಸರಿಬೇಕಾಕೈತಿ. ಅಲ್ಲಿ ಹಠ ಅನ್ನೋದನ್ನು ಇವತ್ತು ದಿವಸ ದೂರ ಮಾಡ್ಬೇಕು. ಹಠ ಅನ್ನೋದು ಒಳ್ಳೆಯದಲ್ಲ, ಯಾರಿಗೂ ಅಲ್ಲ. ಈ ಹಠ ಅನ್ನೋದು ನಿಮ್ಮ ಮನುಷ್ಯನಲ್ಲಿ ಬೆಳೆದು ಹೋದರೆ ನಾಳೆ ನಿಮ್ಮ ಮಕ್ಕಳಲ್ಲಿ ಅದು ಬಂದರೆ ನಾಳೆ ಅವರ ಹಠಕ್ಕೆ ನೀವು ಬಾಗಿ ಏನು ಬೇಕಾದನ್ನು ಕೊಡುವಂಥ ನಿರ್ಮಾಣ ಪರಿಸ್ಥಿತಿ ನೀವು ನಿರ್ಮಾಣ ಮಾಡ್ತೀರಿ. ಅದಕ್ಕೆ ವಿಶೇಷವಾಗಿ ಒಂದು ಪುಸ್ತಕಗಳನ್ನು ನಾನು ಓದಿದ್ದೀನಿ. ಯಾಕಂದ್ರೆ ನನ್ನ ಮಕ್ಕಳು ಮದುವೆ ಆದ ಓದಕ್ಕೆ ಚಾಲೂ ಮಾಡಿ ಆ ಪುಸ್ತಕಗಳನ್ನು. ಈ ಬಾಣಂತಿಯರಿದ್ದಾಗ, ಹೊಟ್ಟೆಲೇ ಇದ್ದಾಗ ನೀವು ಯಾವ ಪುಸ್ತಕಗಳನ್ನು, ಒಳ್ಳೆಯ ಪುಸ್ತಕಗಳನ್ನು ಓದ್ತೀರಿ, ಒಳ್ಳೆಯ ವಿಚಾರಗಳನ್ನು, ಆಚಾರಗಳನ್ನು, ಸಾಮಾಜಿಕ ಪುಸ್ತಕಗಳನ್ನು, ಶೈಕ್ಷಣಿಕ ಪುಸ್ತಕಗಳನ್ನು ನೀವು ಯಾವ ಓದ್ತೀರಿ, ಆ ಒಂದು ಪ್ರಭಾವ ಒಳಗಿರ್ತಕ್ಕಂಥ ಭ್ರೂಣದ ಮೇಲೆ ಪ್ರಭಾವ ಬೀರ್ತೈತೆ ಅನ್ನೋ ಮಾತು ನನಗೆ ಈಗ ಒಂದು 8-10 ವರ್ಷದಲ್ಲಿ ಗೊತ್ತು.
ಆ ಒಂದು ವ್ಯವಸ್ಥೆ ದೇವರು ಸೃಷ್ಟಿ ಮಾಡ್ಯಾನ. ನೀವು ಬಾಣಂತಿಯರಿದ್ದಾಗ ನೀವು ಜಗಳ ಮಾಡ್ರೆ ನಾಳೆ ಅವ ಹೊರಗೆ ಬಂದಂಥವ್ರು ಬರೋ ಹುಡುಗೋ ಹುಡುಗೋ, ಆ ಮಗನೋ ಮಗಳು, ಅದು ಜಗಳನ ಮಾಡ್ತೈತಿ. ನೀವು ಊಟ ಬಿಟ್ಟು ಕೊಟ್ರೆ ಅದು ಊಟ ಬಿಟ್ಟು ಕುಂಡಕತ್ತೈತಿ. ಅದು ನೀವು ಒದರಾಡ್ರೆ ಅದು ಒದರಾಡಕ್ಕೆ ಚಾಲು ಮಾಡ್ತೀವಿ. ಅಂದ್ರೆ ನಮ್ಮ ಪ್ರತಿಬಿಂಬದ ಪ್ರಭಾವ, ನಮ್ಮ ಮನುಷ್ಯನ ಎಲ್ಲ ಪ್ರಭಾವ ಮಗನಿಗೆ ಹೋಗಿ ತಗಲ್ತಾವ. ಆ ಒಂದು ಮಗ ನಾಳೆ ಅದೇ ಪ್ರತಿಬಿಂಬದ ರೂಪವಾಗಿ ಮನೆಯಲ್ಲಿ ಬದುಕ್ತಾನೆ. ಅದಕ್ಕೆ ದಯಮಾಡಿ ಸಮಾಜದ ಎಲ್ಲ ಹೆಣ್ಮಕ್ಕಳಿಗೆ ಗಂಡು ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಬಾಣಂತಿಯರಿದ್ದಾಗ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಆಚಾರಗಳನ್ನು, ಒಳ್ಳೆಯ ಪುಸ್ತಕಗಳನ್ನು ತಾವು ಓದೋದ್ರ ಜೊತೆಗೆ ಬಾಣಂತಿಯರಿದ್ದಾಗ ಪತಿಯೂ ಸಹಿತ ಸ್ವಲ್ಪ ಸಕಾರಾತ್ಮಕ ಭಾವನೆಯನ್ನು ತೋರೋದ್ರ ಮುಖಾಂತರ ಒಳ್ಳೆಯದನ್ನು ವಿಚಾರ ಮಾಡೋದ್ರ ಬಗ್ಗೆ, ಒಳ್ಳೆಯದನ್ನು ಕೊಡೋದ್ರ ಬಗ್ಗೆ, ಒಳ್ಳೆಯದನ್ನು ಹೇಳೋದ್ರ ಬಗ್ಗೆ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧವನ್ನು ಬೆಳೆಸಿದರೆ ಆ ಬರುವಂಥ ಮಗಳೋ ಮಗನೋ ಮುಂದಿನ ದಿನಮಾನದಲ್ಲಿ ಒಬ್ಬ ಮನೆಯ ಮಗನಾಗಿ ಕೀರ್ತಿ ತರ್ತಾನೆ, ಮನೆಯ ಮಗಳಾಗಿ ಆಕಿ ಕೀರ್ತಿ ತರ್ತಾಳೆ. ಆದರೆ ಆ ಒಂದು ಭಾವನೆ ಈ ನಮ್ಮಲ್ಲಿ ಸತಿಪತಿಯಲ್ಲಿ ಇರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ವಿಚಾರ ವ್ಯಕ್ತಪಡಿಸ್ತಾ ಇದ್ದೇನೆ. ಈಗೆಲ್ಲೋ ನಾನು ನೋಡಿದ್ನಿ, ಇವರು ಹೇಳಿದರು ಹಂಗೆ ಜಗಳ ಆಡಬೇಡ್ರಿ, ಹಿಂಗೆ ಜಗಳ ಆಡಬೇಡ್ರಿ ಅಂತೇಳಿ. ಜಗಳಗಳು ಎಲ್ಲರೂ ಆಗಿರ್ತಾವ, ನನ್ನೂ ಆಗಿದಾವ, ನಿಮ್ಮೂ ಆಗಿದಾವ, ಎಲ್ಲ ಆಗಿ ಮುಗಿದಾವ. ಆದರೆ ಕೆಲವು ಮಂದಿ ಅಂಗಳಕ್ಕೆ ಬರ್ತಾವು, ನಮ್ಮ ಅಲ್ಲೇ ಬೆಡ್ರೂಮ್ದಾಗಿರ್ತಾವೆ. ಫರ್ಕ್ ಇಷ್ಟ. ಯಾರು ತಿಳುವಳಿಕೆ ಅವ್ರದಿರಿ, ಮಂದಿ ನೋಡಾಕತ್ತೈತಿ, ಮಂದಿ ನೋಡಾಕತ್ತೈತಿ, ಹೊರಗೆ ಕೇಳಾಕತ್ತಾರ, ಆವಾಜ್ ಹೊಂಟೈತಿ, ಹಂಗೆ ಹಿಂಗೆ ಅಂದಲ್ಲೇ ಮುಗಿಸ್ತಾರೆ. ಮತ್ತು ಅದನ್ನ ಯಾರೂ ದಾದ್ ಮಾಡೋದಿಲ್ಲ, ಬಾ ಬಾವ ಅಂದ ಅಂಗಳಕ್ಕೆ ತರ್ತಿರೋದು. ಆದ್ರೆ ಸಣ್ಣ ವಿಷಯ ಅದು, ಏನೋ ಸಣ್ಣ ವಿಷಯ. ಪರಮೇಶ್ವರ ಪಾರ್ವತಿನೂ ಬಡ್ದಾಡಿದಾರೆ. ಇವನ ನಮ್ಮ ವೀರಭದ್ರೇಶ್ವರ ಹುಟ್ಟಿದ್ದನ ಅದೇ ಸಂದರ್ಭದಾಗ. ವೀರಭದ್ರೇಶ್ವರ ಹುಟ್ಟಿದ್ದು ಅವನ ಅಳಿತನ ಕರೀಲಿಲ್ಲ ಅವ್ರ ಮಾವ ಪಾರ್ವತಿ ಅಪ್ಪ ಪರಮೇಶ್ವರನ ಅಳಿತನ ಕರೀಲಿಲ್ಲ, ಎಲ್ಲ ದೇವತೆಗಳನ್ನ ಕರೆದ ಅವನು ಕರೀಲಿಲ್ಲ. ಅವಾಗ ಇವ ಪರಮೇಶ್ವರ ಸಿಟ್ಟಿಗೆದ್ದು ಏನೋ ತಾಂಡವ ನೃತ್ಯ ಏನೋ ಅದು ಇತಿಹಾಸ ಐತೆ, ಅದು ಅಷ್ಟಾದ್ರೂ ಪರ್ಫೆಕ್ಟ್ ನಂಗೆ ಗೊತ್ತಿಲ್ಲ. ಅವಾಗ ವೀರಭದ್ರೇಶ್ವರ ಅಲ್ಲಿಂದ ಜನ್ಮ ತಾಳ್ತಾನ. ಆ ಒಂದು ಸಂದರ್ಭವನ್ನ ಪರಮೇಶ್ವರ ಪಾರ್ವತಿನೂ ಬಡ್ದಾಡಿದಾರೆ. ನೀವೇನು ಅನ್ಬೋದು, ಅವರು ಬಡ್ದಾಡಿಲ್ರಿ, ನಾವ್ಯಾಕೆ ಬಡ್ದಾಡ್ಬೇಕಂತೇಳಿ. ಪರಮೇಶ್ವರಂದ್ರೆ ಪರಿಸ್ಥಿತಿ ಎಷ್ಟು ಕೆಟ್ಟೈತೆ ಅಂದ. ತ್ರಿಲೋಕ ಸೃಷ್ಟಿಕರ್ತ, ತ್ರಿಲೋಕ ಸೃಷ್ಟಿಕರ್ತ, ಮೂರೂ ಲೋಕ ಸೃಷ್ಟಿ ಮಾಡಿದಂಥ ಪರಮೇಶ್ವರ ಇವತ್ತು ಅವ ಹುಲಿ ಮ್ಯಾಗ ಕೂತಾನ, ಪಾರ್ವತಿ ಆಕಳ ಮ್ಯಾಗ ಕೂತಾರ.
ಪರಮೇಶ್ವರ ತಲೆ ಮ್ಯಾಗ ಗಂಗಾ, ಈ ಕಡೆ ಪರಮೇಶ್ವರ ಮಕ್ಕಳು ಒಬ್ಬ ಷಣ್ಮುಖ, ಒಬ್ಬ ಗಣಪತಿ. ಷಣ್ಮುಖನ ವಾಹನ ನವಿಲ, ಗಣಪತಿ ವಾಹನ ಇಲಿ, ಪರಮೇಶ್ವರನ ಕೊಳ್ಳಾಗ ಒಂದು ಸರ್ಪ. ಅವಂದು ಜನ್ಮ ಇಟ್ಟು ಹದಿಗೆಟ್ಟೈತಿ, ಎದ್ರ ಮಣಿ ಹಾಳಾಗ್ತೈತೆ. ಅವ ಬರೇ ಎದ್ದಂದ್ರ ಹುಲಿ ಎದ್ದು ಆಕಳ ತಿತ್ತೈತಿ, ಅವ ಎದ್ದಂದ್ರೆ ಹುಲಿ ಎದ್ದು ಆಕಳ ತಿತ್ತೈತಿ. ಅವ್ರ ಮಕ್ಕಳಿಬ್ಬರು ಎದ್ರಂದ್ರ ಈ ಸರ್ಪ ಹೋಗಿ ನವಿಲ್ ತಿತ್ತೈತಿ, ಸರ್ಪ ಹೋಗಿ ಇಲಿನ್ ತಿತ್ತೈತಿ. ಯಾವ್ದಕ್ಕೆ ಯಾವ್ದು ಹೊಂತೈತಿ? ಗಂಗಾ ಏನ ನೋಡಿಲ್ಲ ಅವನು, ಆಕಿನ್ ಪಾರ್ವತಿನ. ಪರಮೇಶ್ವರ ನನ್ನ ಜನ್ಮ ಸುದ್ದಿಲ್ಲ ಅಂದ ತ್ರಿಲೋಕ ಸೃಷ್ಟಿಕರ್ತವ್, ನನ್ನ ಜನ್ಮ ಸುದ್ದಿಲ್ಲ ಅಂದ್ ಗಪ್ಪ ಕೂತೈತೆ ಅದು. ಯಾ ಕ್ವಾಯ್ ಕ್ವಾಯ್ ಅಣವಲ್ಲ. ಎದ್ರ ಇದು ಆಕಳ ಇದ್ದದ್ದ ಹುಲಿ ಇದ್ದದ್ದು ಆಕಳ ತಿತ್ತೈತಿ, ಇದು ನವಿಲ್ ಇದ್ದದ್ದ ಇಲಿ ತಿತ್ತೈತಿ, ನಾಗರಾಮ ಇದ್ದದ್ದ ನವಿಲ್ ತಿತ್ತೈತಿ. ಗಂಗಾ ಇದಕ್ಕೆ ಪಾರ್ವತಿನ ಕೇಳ್ತಾಳೆ, ನೀ ಯಾರಂತ ಕೇಳ್ತಾಳು, ಬೆಂಕಿ ಹತ್ಕೊಂಡು ಕೊಂಡಿರ್ತೈತತ್ತ. ಪರಮೇಶ್ವರನಂತ ಪರಮೇಶ್ವರ ಸಹನ ತಗೊಂಡು ಮನೆಯಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಅಡ್ಜಸ್ಟ್ ಆಗಿ ಹೋಗೋ ಮುಂದೆ ನಾವು ನೀವು ಎಂಥವ್ರು, ನಾವು ನೀವು ಅಡ್ಜಸ್ಟ್ ಆಗಿ ಹೋಗಬೇಕು. ಒಂದು ದಿವ್ಸ ಕಾರ್ ಹೆಚ್ಚಾಗ್ತೈತಿ, ಒಂದು ದಿವ್ಸ ಕಾರ್ ಹೆಚ್ಚಾಗ್ತೈತಿ, ಒಂದು ದಿವ್ಸ ಉಪ್ಪು ಹೆಚ್ಚಾಕೈತಿ, ಒಂದು ದಿವ್ಸ ಮಾಡು ಮುಂದೆ ತಡ ಆಕೈತಿ, ಒಂದು ಸ್ವಲ್ಪ ಮಾಡು ಮುಂದಕ್ಕೆ ಲೇಟ್ ಆಕೈತಿ, ಹೆಚ್ಚ ಕಮ್ಮಿ ಆಕ್ಕವ. ಹೆಚ್ಚ ಕಮ್ಮಿ ಆದಾಗ ಉಪ್ಪು ಹೆಚ್ಚಾಗೈತೆ ಅಂತಂದ್ರೆ ಮರುದಿವ್ಸ ಉಪ್ಪು ಹೆಚ್ಚಾಗೈತೆ ಅಂತ ತಾಟ್ ಒಗದ್ರಿ ನೀವು, ಗಂಡು ಮಕ್ಕಳು ತಾಟ್ ಒಗದ್ರಂದ್ರೆ ಬಾಪ ಮತ್ತು ನಾಳಿಂದ ಉಪ್ಪು ಅದು ಹೆಚ್ಚಾಕೈತಿ ನಾ ಮಾಡ್ರೆ ನಿಂದಿನ ಮಾಡ್ಕೊಂಡು ಉಣ್ಣತ್ತಾರು. ಸುಮ್ಮ ನದರ ಮೂಗಿನ ಹಂಚಿಕೆ ಇಟ್ಕೊಂಡು ಹೋಗೋದು. ಯಾಕೆ ಒಂದಿಟ್ಟು ಉಪ್ಪು ಹೆಚ್ಚಾಗ ಆದಂಗೆ ಆಗೈತಿ ಇಟ್ಟ ಅಂದ್ ಮೂಗು ಅದ್ರ ಮ್ಯಾಗ ಅವರು ತಿಳ್ಕೊತಾರು, ನಾವು ತಿಳ್ಕೊತೀವಿ. ಖಾರ ಹೆಚ್ಚಾಗೈತಿ, ಪೂರ್ಣ ಹಗ್ಗ ಹರಿಯುವಂಗೆ ಜಗಳಾಡುವಂಗಿಲ್ಲ, ಹಠ ಸುಮ್ಮ ಜಗ್ಯಾಡೋದು ಜನ್ಮ ಐತಿದ್ದು. ಹರಿದಿರಬಾರ್ದು ಬಿಟ್ಟಿರಬಾರ್ದು, ಹರಿದಿರಬಾರ್ದು ಬಿಟ್ಟಿರಬಾರ್ದು. ಈ ಜನ್ಮಕ್ಕೆ ಜಂಜಾಟದಾಗ ದಾಟಿ ಹೋಗೋದನ ಈ ಸತಿಪತಿಯ ಸುಖ. ಮತ್ತು ಇವತ್ತು ಒಬ್ಬೊಬ್ಬರು ರೀ ಹೆಚ್ಚು ಮಾತಾಡ್ತಾರೆ. ಏನ್ರಿ ಅಂದ್ರೆ ನಮ್ಮ ಸೋದರ ಮಾವ, ನಮ್ಮ ವಿಶ್ವನಾಥ್, ದಿವಂಗತ ವಿಶ್ವನಾಥ್ ಕತ್ತಿಯವರ ತಂಗಿ ಸುಮಂಗಲ ಕಣ್ವಿ ಅವರ ನಾವು ಧಾರವಾಡ ಪ್ರಿನ್ಸಿಪಲ್ ಕಣ್ವಿ ಅವ್ರ ಮನೆಗೆ ಕೊಟ್ಟಿದ್ವಿ. ಅಂದ್ರೆ ನಮ್ಮ ತಂಗಿನಲ್ಲೇ ಕೊಟ್ಟಿದ್ವಿ ನಾವು. ಅವ್ರ ಗಂಡ ಹೆಂಡತಿ ಇಬ್ಬರು ರೀ ಹೆಚ್ಚು ಮಾತಾಡ್ತಾರೆ. ನಮ್ಮ ಸೋದರ ಮಾವ ಮತ್ತು ನಮ್ಮ ಅತ್ತಿ ಏನ್ರಿ ಏನ್ರಿ, ಎಷ್ಟು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ, ಅನ್ಯೋನ್ಯವಾಗಿ ಭಾಳ ಪ್ರೀತಿ. ಆಮೇಲೆ ನಾನು ನಮ್ಮ ಅತ್ತಿನ ಕೇಳಿದೆ, ನಮ್ಮ ಕಡೆ ಏನು ಪದ್ಧತಿ ಇಲ್ವಾ ರೀ ಹಚ್ಚೋದ, ನಿಮ್ಮ ಕಡೆಯಲ್ಲಿ ಬಂದೈತಿ ಕೇಳಿ ನಾನು. ಇಲ್ಲಪ್ಪ, ಇವ್ರು ಮಾವು ಇವ್ರು ನಮ್ಮ ಅತ್ತಿಯು ಅವ್ರು ರೀ ಹೆಚ್ಚು ಮಾತಾಡಿದ್ದು ಅಂದ್ಕೊಂಡು ನಾನು ರೀ ಹೆಚ್ಚು ಮಾತಾಡಕತ್ತಾನಂತೆ. ಆಮೇಲೆ ಒಂದು ದಿವಸ ನಮ್ಮ ಮಾಮಾಗ ಶುಗರ್ ಆಗಿತ್ತು.
ಶುಗರ್ ಇತ್ತು ಅವಂಗ. ಅವ ಇದ್ದಾವ ಏನಂದ, ಏನ್ರಿ ಹಸು ಆಗಿದಾವ್ರಿ, ಏನ್ರಿ ಹಸು ಆಗಿದಾವ್ರಿ ಅಂದ. 86 ವಯಸ್ಸು ಅವ. ಅವಾಗ ನಮ್ಮ ಅತ್ತೆ ಏನು ಅನ್ಬೇಕು, ಇನ್ನೂ ಟೈಮ್ ಹಂಗಿಲ್ಲ, 11:30ಗೆ ಕೊಡ್ತಾನ, ಅವಾಗ ತಿನ್ನೋದು ನೀವು ರೀ, ತಿಳಿತಿಲ್ರಿ, ಗಪ್ ಕುಂಡ್ರಿ. ಅವ ಗಪ್ ಕೂತ. ಮತ್ತು 86 ವಯಸ್ಸು ಎದ್ದು ನಿಲಾಕ ಬರೋದಿಲ್ಲ, ಕುಂಡಾಕ ಬರೋದು, ಎಲ್ಲರೂ ನುಗ್ಗಿಸ್ಕೊಟ್ರೆ ಮತ್ತೆ ಮತ್ತೆ ಹಾಸ್ಪಿಟ್ಲ್ಗೆ ಯಾವ್ಯಾರು ಅಂದ ಕೂಡಲೇ ಆಮೇಲೆ 11 ಗಂಟೆಗೆ ತಂದು ಕೊಟ್ರು. ಒಂದು ಸ್ವಲ್ಪ ತಿಂದ. ಮುಂದೆ 1 ಗಂಟೆಗೆ ನಮ್ಮ ಅತ್ತಿ ತೊಗೊಂಬಂದ್ಲು, ಏನ್ರಿ ಅನ್ನ ಬಿಸಿ ಬಿಸಿ ಅನ್ನ ತಂದನು ತಿನ್ರಿ. ಆ ನೋಡೋದು ನಮ್ಮ ಅತ್ತಿ ಏನು ಅನ್ಲಿಲ್ಲ ಅವ್ರು, ಯಾಕಂದ್ರೆ ನಮ್ಮ ಅತ್ತಿಗೆ ಅನ್ಸ್ತಿದ್ದ. ನಮ್ಮ ಅತ್ತಿ ಏನು ಈಗ ನಿಮ್ಮಲ್ಲಿ ಎಲ್ಲ ಅನ್ಸ್ತಾರೋ, ಆದ್ರೆ ಒಬ್ರು ಹೇಳ್ತಾರೋ ಒಬ್ರು ಹೇಳಂಗಿಲ್ಲ. ನಾ ಮಾತ್ರ ಅನ್ಸೋದಿಲ್ಲ. ಬಹುಶಃ ನಮ್ಮ ಕತ್ಯಾವ ಮನ್ಯಾಗ ಯಾರೂ ಹೆಂಡ್ರಿಗೆ ಅನ್ಸೋದಿಲ್ಲ ನಾವು. ಹಂಗೆ ಪ್ರಸಂಗ ಬಂದ್ರೆ ಮೆಟ್ಟ ತಗೋತೀವಿ. ಆ ಒಂದು ವಿಷಯದಾಗ ನಮ್ಮ ಅತ್ತಿಗೆ ಅನ್ಸ್ತಿದ್ದ ಅವ. ನಾನು ಕೂಡ ನಮ್ಮ ಅತ್ತಿ ಅನ್ನ ತಂದಂಡ್ರಿ ಅಂದು ಮುಂದಿಟ್ಟು ಹೋದ್ಲು. ಅವಾಗ ನನ್ನ ಕರೆದ ನಾವು, ಹಸು ಹಸು ಅಂತ ಬಡ್ಕೊಂಡ್ರೆ 11:30 ತನಕ ಕೊಡುದಿಲ್ಲ, ಗಪ್ ಕೊಂಡ್ರಿ ಅಂತಂದ್ಲು. ಇದೇ ಈಗ ತಿಂದನ್ರಿ, ಹೊಟ್ಟೆ ತುಂಬೈತಿ, ಹೊಟ್ಯಾಗ ಜಾಗಿಲ್ಲ ಅಂದ್ರೆ ತಿಂತಿರೋ ಇಲ್ಲೋ ಅಂತ. ಇನ್ನು ಏನು ಮಾಡ್ಲಪ್ಪ ಭಗವಂತ, ಯಾಕೆ ನನ್ನ ವೈವಾಲ ಅನ್ನುವಂಥ ಪರಿಸ್ಥಿತಿ. ಅಂದ್ರೆ ಇಷ್ಟು ಅನ್ಯೋನ್ಯವಾಗಿರ್ತಕ್ಕಂಥ ಗಂಡ ಹೆಂಡತಿ ಸಂಬಂಧನೂ ಭಾಳ ಒಳ್ಳೆ ಚಂದ ಇರ್ತೈತಿ. ಗಂಡ ಹೆಂಡ್ರ ನ್ಯಾಯ ಉಂಡು ಮಲಗುತಕ ಅಂತಾರೆ. ಸುಮ್ ಸಂಕ್ಷಿಪ್ತಾಗ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗಿರ್ತಾವೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದನ್ನು ಕಲೀರಿ. ಇವತ್ತು ಅದೇ ನಿಜವಾಗಿರ್ತಕ್ಕಂಥ ಜೀವನ. ಮತ್ತು ಇವತ್ತು ಬಹುಶಃ ತಾವೆಲ್ಲ ಅನ್ಕೋಬಹುದು, ಮಣಿತಾನಸ್ಥರಂದ್ರೆ ಯಾರು? ಮಣಿತಾನಸ್ಥರ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಇದ್ದವ್ರು ಮಣಿತಾನಸ್ಥರಲ್ಲ. ಒಳ್ಳೆಯ ಆಚಾರ ವಿಚಾರ, ಸಂಸ್ಕಾರ, ಹೊಂದಾಣಿಕೆ ಸ್ವಭಾವ, ತಗ್ಗಿ ಬಗ್ಗಿ ನಡೆಯುವಂಥ ಒಂದು ವ್ಯವಸ್ಥೆ ಯಾವ ಮನ್ಯಾಗ ಇರ್ತತ್ತ ಆ ಮನೆಗೆ ಮಣಿತನಸ್ಥರತ್ತಾರ ಹೊರತಾಗಿ ಬಂಗಾರ ಬೆಳ್ಳಿ ಇದ್ದಂಥ ಮಣಿತನಕ ಶ್ರೀಮಂತ ರೊಕ್ಕ ಇದ್ದವ್ರಿಗೆ ಮಣಿತನಸ್ಥರು ಅನ್ನಂಗಿಲ್ಲ. ಆ ಒಂದು ವ್ಯವಸ್ಥೆಯಲ್ಲಿ ತಾವೆಲ್ಲ ಕಳೆದ 3-4 ದಿವಸಗಳಿಂದ ಈ ಒಂದು ಪ್ರವಚನವನ್ನು ಕೇಳ್ತಾ ಇದ್ದೀರಿ. ಇನ್ನೂ 2, 3, 4 ದಿವಸ ಈ ಪ್ರವಚನ ಮುಂದುವರಿತಾ ಇದೆ. ಆದರೆ ಒಂದು ಮಾತನ್ನು ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈ ಸಮಾಜ ಸೇವೆಯಲ್ಲಿ ಇರೋದ್ರಿಂದ ಮೊದಲೆಲ್ಲ ಹೊಲಮನಿ ಪಂಚಿಗೆ ಬರ್ತಿದ್ದು. ಮಂಗಳವಾರ ಶನಿವಾರ ನಾ ಕುಂತಿರ್ತಾನೆ. ಸಾಕಷ್ಟು ಜನ ತಮ್ಮದೇ ಆಗಿರ್ತಕ್ಕಂಥ ಸಮಸ್ಯೆ, ಬಾವಿ, ನೀರ, ಹಾದಿ, ಸೂರ್ ನೀರ, ಬೆಳಕ, ಎಮ್ಮಿ, ಎತ್ತ, ಆಕಳ, ಪಾಲ, ಪಶಿಗೆ ಏನಾರ ಬರ್ತಾರೆ, ಅವನು ಮುಗಿಸ್ಕೋತಿರ್ತಾನೆ. ಆದರೆ ಇತ್ತಿತ್ತಲಾಗಿ ಸಂಸ್ಕಾರ ಇಲ್ಲದೆ ಅಂತ ಸಂದರ್ಭದಲ್ಲಿ ಇವತ್ತು ದಿವಸ ಮೊಬೈಲ್ ಯುಗದಲ್ಲಿ ನಮ್ಮ ಸಮಾಜ ಎಲ್ಲೋ ಒಂದು ಕಡೆ ಹಾದಿ ಬಿಟ್ಟು ಹೊರಗೆ ಹೊಂಟದ ಅನ್ನುವಂಥ ಸಂಶಯ ನನಗೆ ಬರ್ತಾ ಇದೆ. ಸಂಶಯ ಬಂದಾಗ ಬಂದು ನಿಮ್ಮಂಥವ್ರ ಮುಂದೆ ಹೇಳಿದ್ರೆ ಎಲ್ಲಿ ಹೇಳಿದ್ರೆ ಅದು ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಮೊಬೈಲ್ ಇವತ್ತಿನ ದಿವಸ ಹಿಂಗಾಗಿ ಬಿಟ್ಟದ, ಅಂಗೈಯಾಗಿ ಜಗತ್ತೈತಿ, ಅಂಗೈಯಾಗಿ ಜಗತ್ತೈತಿ. ನೀವು ಅಂಗೈಯಾಗಿ ಜಗತ್ತು ನೋಡ್ಬೋದು, ಆದರೆ ಆ ಜಗತ್ತು ನೋಡುವಂಥ ಹಂತಗಳದಾವ. ಯಾವ ವಯಸ್ಸಿನಾಗ ನಾವು ಏನು ನೋಡಬೇಕು, ಅದ್ರೊಳಗೆ ಚಲೋನೂ ಐತಿ. ಮೊಬೈಲ್ ಕೆಟ್ಟದ್ದು ಇಲ್ಲ, ಮೊಬೈಲ್ ಭಾಳ ಒಳ್ಳೇದು ಐತಿ.
ಅಂಗೈದಾಗ ಜಗತ್ತೈತಿ. ಮೊಬೈಲ್ ಭಾಳ ಒಳ್ಳೇದು ಐತೆ, ಅದ್ರ ಭಾಳ ಚಲೋನೂ ಅದಾವು, ಅದನ್ನೂ ತಾವು ನೋಡ್ಬೋದು. ಆದರೆ ಚಲೋದ್ರ ಕಡೆ ಇವತ್ತಿನ ದಿವಸ ನಮ್ಮ ಯುವ ಪೀಳಿಗೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಚಲೋದ್ರ ಕಡೆ ವಾಲ್ತಾ ಇಲ್ಲ, ಇವತ್ತು ಕೆಟ್ಟದ್ರ ಕಡೆ ವಾಲ್ತಾ ಇದ್ದಾರೆ. ಅದಕ್ಕೆ ಬಂದು ಮಾತನಾಡಕತ್ತಾನ ಉದ್ದೇಶ ಇಷ್ಟೇ. ನನ್ನ ಊರು ಇಲ್ಲೇ ಬೆಳೆದ ನಿಮ್ಮ ಓಣ್ಯಾಗನ ಎಲ್ಲ ಓಡಾಡಿ ದೊಡ್ಡವಾಗಿದ್ದನ್ನ ನೀವು ಅವಾಗ ನೋಡಿರಕ್ಕಿಲ್ಲ, ಬಟ್ ನೋಡಿದವ್ರು ನಾಲ್ಕಾರು ಜನ ಇರ್ಬೋದು. ಆದರೆ ಈ ಒಂದು ಹಂತದಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ನಮ್ಮ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ನಾವು ಬದುಕಬೇಕಾಗಿತ್ತು. ಕೈಯಾಗಿಂದ ಹಗ್ಗ ಹೋದ ನಂತರ ಹಿಂಗ್ಯಾಕೆ ಆತು ಅಂತೇಳಿ ಚಿಂತೆ ಮಾಡೋಕ್ಕಿಂತ ಇದ್ದಾಗನ ಹಗ್ಗ ಗಚ್ಚಿ ಹಿಡ್ಕೊಂಡು ನಮ್ಮ ಜನ್ಮ ನಾವು ಶುದ್ಧ ಮಾಡ್ಕೊಂಡ್ರೆ ನಿಮಗೂ ಸುಖ, ಊರಿಗೂ ಸುಖ, ನಿಮ್ಮ ಮನೆತನಕ್ಕೂ ಸುಖ, ಆ ಹುಡುಗಿ ಅಥವಾ ಆ ಹುಡುಗನೂ ಸುಖ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತಿಗೆ ಸಂಸಾರದಿಂದ ಸದ್ಗತಿ ಐತಿ, ಬಟ್ ಆ ಸದ್ಗತಿ ಮಾಡ್ಕೊಳ್ಳೋದು ಬಿಡೋದು ಅದು ನಮ್ಮ ನಿಮ್ಮ ಕೈಯಲ್ಲಿ ಐತಿ ಅಂದ್ರೆ ಗಂಡ ಹೆಂಡತಿ ಕೈಯಲ್ಲಿ ಐತಿ ಅನ್ನೋ ಮಾತನ್ನು ಹೇಳ್ತಾ, ಬರೀ ಗಂಡ ಹೆಂಡತಿ ಬಗ್ಗೆ ಅಷ್ಟೇ ಹೇಳೋದನ್ನ ತಪ್ಪಾಗ್ತೈತಿ. ದಯಮಾಡಿ ಅತ್ತಿ ಮಾವಂದನು ಸೇವಾ ನೋಡ್ಕೊಡ್ರಿ. ಯಾಕಂದ್ರೆ ನಾಳೆ ನೀವು ಒಂದು ದಿವಸ ಅತ್ತಿ ಮಾವ ಆಗವ್ರು. ಆ ಒಂದು ಸಂದರ್ಭದಲ್ಲಿ ಕೇವಲ ಗಂಡ ಹೆಂಡತಿ ಗಂಡ ಹೆಂಡತಿ ಬಗ್ಗೆ ಹೇಳ್ರೆ ಆಗೋದಿಲ್ಲ. ಹೆತ್ತ ಇವತ್ತಿನ ದಿವಸ ಅತ್ತಿ ಮಾವ ಸೇವಾ ಮಾಡ್ರೂ ನಾಳೆ ನಿಮ್ಮ ಸೇವಾನು ಅವ್ರು ಮಾಡ್ಬೇಕಾಕತ್ತೆ. ಆ ಒಂದು ಸಂದರ್ಭದಲ್ಲಿ ಪರಮೇಶ್ವರನೇ ಇಟ್ಟೆಲ್ಲ ಸರ್ಕಸ್ ಮಾಡಿ ಗಪ್ಪ ಅದ ನಾವು. ಮತ್ತು ನಿಮಗೇನಾಕೈತಿ? ಅತ್ತಿ ಮಾವ ಮಗಳ ಹಳೆಯ ಮೊಮ್ಮಕ್ಕಳ ಮತ್ತೆಲ್ಲ ಕೂಡ್ಕೊಂಡು ನಾವು ಇರಾಕೆ ಬರ್ತೈತೆ. ಅದು ದೇವರಿಗೆ ಶಕ್ತಿ ಇದ್ದಾಗ ನಮ್ಗೆ ಶಕ್ತಿ ಇಲ್ಲ ಅಂತ ಹಿಂಗೇನಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಒಂದು ಮಾತನ್ನು ಹೇಳಿ ಮುಗಿಸ್ತೀನಿ. ಒಂದು ಕಡೆ ಇಬ್ಬರು ಗಂಡ ಹೆಂಡತಿ ಕೂತಿರೋರು. ಹೆಂಡತಿ ಬಂದ್ಲು, ಏನ್ರಿ ಇದೊಂದು ಅರ್ಥ ಆಗೋತ್ ನನಗೆ. ಅವ ಗಂಡ ಅಂದ, ಏನು ಕೇಳಿದ? ಕಂಪ್ಲೀಟ್ ಅಂದ್ರೂ ಮುಗೀತು, ಫಿನಿಶ್ ಅಂದ್ರೂ ಮುಗೀತು, ಕಂಪ್ಲೀಟ್ ಅಂದ್ರೂ ಮುಗೀತು ಮತ್ತು ಫಿನಿಶ್ ಅಂದ್ರೂ ಮುಗೀತು, ಇದು ಯಾಕ್ರಿ ಅಂತ ಕೇಳ್ತಾ. ಅವ ತಾನು ದುಂಬಡಿ ಹಾಕ್ಬೇಡ, ಸಮಾಧಾನ ಕೊಂಡತ್ತ. ಹೆಂಡತಿನ ಕುಂಡ್ರಸ್ತ, ನೀ ನನ್ನ ಮದುವೆ ಆದಿ, ನಿಂದು ಜೀವನ ಕಂಪ್ಲೀಟ್ ಆತು. ನಾ ನಿನ್ನ ಮದುವೆ ಆದ್ನಿ, ನನ್ನ ಜೀವನ ಫಿನಿಶ್ ಆತು ಅನ್ನುವಂಥ ಒಂದು ಮಾತನ್ನು ಹೆಂಡತಿಗೆ ಹೇಳೋದ್ರ ಮುಖಾಂತರ, ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧದಲ್ಲಿ ಹೇಳೋದ್ರ ಮುಖಾಂತರ ಪ್ರೀತಿಯಿಂದ ಗಂಡ ಉತ್ತರ ಕೊಡ್ತಾನೆ, ಹೆಂಡತಿ ನಗ್ತಾಳ, ಗಂಡ ನಗ್ತಾನೆ. ಇಂಥ ಒಂದು ಚೇಷ್ಟೆ ಕುಚೇಷ್ಟೆಗಳನ್ನ ಮಾಡೋದ್ರ ಮುಖಾಂತರ ನಿಮ್ಮ ಸಂಸಾರ ಸುಂದರವಾಗಿರಲಿ, ನಿಮ್ಮ ಮನೆಯ ಮಕ್ಕಳು ಉತ್ತರೋತ್ತರವಾಗಿ ಬೆಳೆದು ನಿಮ್ಮ ಮನೆಯ ಮನೆತನದ ಕೀರ್ತಿಯನ್ನು ತರುವಂಥ ನಿಟ್ಟಿನಲ್ಲಿ ಸಂಸ್ಕಾರದಿಂದ ಸದ್ಗತಿಗೆ ಅವರಿಗೆ ತಾವು ಸಹಿತ ಬರುವಂಥ ಕೆಲಸ ಕಾರ್ಯಗಳಲ್ಲಿ ಮತ್ತು ಇವೆಲ್ಲ ಪರಮ ಪೂಜ್ಯರುಗಳನ್ನು ಮಾಡೋದು ಅವ್ರು ಯಾವ ಥರ ಸಲುವಾಗಿಲ್ಲ, ಸಮಾಜನ ತಿದ್ದಿ ತೀಡುವ ಸಲುವಾಗಿನ ಇದಿಷ್ಟೆಲ್ಲ ಮಾಡಿರ್ತಾರೆ ಅವ್ರು. ಅವ್ರಿಗೆ ಬೇಕಾಗಿದ್ದು ನಮ್ಮ ಸಮಾಜ ಅದು ಒಳ್ಳೆಯ ದಾರಿ ಮ್ಯಾಗ ಇರಲಿ, ಅದನ್ನು ಬಿಟ್ಟರೆ ಅವ್ರಿಗೇನು ಬೇಕಾಗಿ ಬಾಕಿದ್ದೇನೂ ಬೇಕಾಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಪರಮ ಪೂಜ್ಯರಿಗೆ ನಾವು ಸದ್ಗತಿಯಲ್ಲಿ ನಾವು ಇದ್ದೀವಿ ಅಂದ್ರೆ, ನಮ್ಮ ಒಂದು ಸಮಾಜ ರೈಟ್ ಟ್ರ್ಯಾಕ್ ಇತ್ತಂದ್ರೆ ಪ್ರಥಮವಾಗಿ ಸಂತೋಷ ಪಡೋರನ್ನೇ ಪರಮ ಪೂಜ್ಯರು ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.